ಇಲ್ಲಿ ಬಿಡ್ತಿ ಪರ್ಮಿಷನ್ ಇಲ್ಲ ಆ್ಯಕ್ಚುಲಿ. ಇಲ್ಲಿ
ಪ್ರಿಯ ವೀಕ್ಷಕರೇ ನಮಸ್ಕಾರ.
ಈ ಥರ ಜಾಗ ಎಲ್ಲೂ ಸಿಗೋದಿಲ್ಲ.
ನಾವಿಂದು ನಿಮಗೆ ಚಾರ್ಧಾಮಗಳಲ್ಲಿ ಒಂದಾದ ಗಂಗೋತ್ರಿ ಧಾಮದ ಕೆಲವು ದೃಶ್ಯಗಳನ್ನು ತೋರಿಸ್ತಾ ಇದ್ದೇವೆ.
ಅಗಾಧವಾದ ಪ್ರದೇಶ.
ಇದು ರೆಕಾರ್ಡ್ ಆಗಿದ್ದು
ವಾಸ್ತವ
ಇಪ್ಪತ್ತನೇ ತಾರೀಕಿಗೆ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಅಂದರೆ
ಇದು ಗಂಗೋತ್ರಿ. ಗಂಗೋತ್ರಿಯಲ್ಲಿ ಗಂಗಾ ನದಿ ಅತ್ಯಂತ ರಭಸವಾಗಿ ಹರಿತಾ ಇರ್ತಾಳೆ.
ಇದು ಗಂಗೋತ್ರಿಯ ಗಂಗಾ ನದಿ
ಆದರೆ ಇಲ್ಲಿ ನೀವು ಅಪ್ಪಿತಪ್ಪಿ ನೀರನ್ನು ಮುಟ್ಟೋದು ತುಂಬ ಕಷ್ಟ ಇದೆ.
ಅತ್ಯಂತ ರಭಸವಾಗಿ ಹರಿತಾ ಇರ್ತಾಳೆ. ಇಲ್ಲಿ
ಅಷ್ಟು ಚಳಿ, ಅಷ್ಟು ತಂಪು, ಕೈಯೆಲ್ಲ ಒಂದು ರೀತಿ ಮರಗೆಟ್ಟು ಹೋಗೋ ಥರ ಅನುಭವ ನೀರು ಮುಟ್ಟಿದ ಮೇಲೆ.
ಕೆಲವರು ಸ್ನಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಯಾಕಂದರೆ ಅತ್ಯಂತ ಶೀತಲವಾಗಿರುವಂಥ ಒಂದು ನದಿ.
ಇಲ್ಲಿ ಯಾರೋ ಕಷ್ಟಪಟ್ಟು ಅದು ಏನೋ ಸ್ನಾನ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ,
ಇಲ್ಲಿ ಕಾಲನ್ನು ನದಿಗೆ ತಾಗಿಸಿದ್ರೆ ಕಾಲ ಮರಗೆಟ್ಟು ಹೋಗುತ್ತದೆ, ಅಷ್ಟೊಂದು ಚಳಿ ಇದೆ.
ಗೊತ್ತಿಲ್ಲ ಹೇಗೆ ಸ್ನಾನ ಮಾಡ್ತಾರೆ ಅಂತ. ಮೌನಿ ಬಾಬಾ ಆಶ್ರಮ್. ಓ, ಇದೇ ಮೌನಿ ಬಾಬಾ ಆಶ್ರಮ್. ಓಕೆ, ಸರಿ.
ಇದು ನಾವು ನದಿಯ ಇನ್ನೊಂದು ಪಕ್ಕದ ಪಾರ್ಶ್ವದಿಂದ ಹೋಗಿ ತೆಗೆದಂಥ ದೃಶ್ಯ.
ಇದು ಇನ್ನೊಂದು ಮಗ್ಗಲಿಂದ ಗಂಗೋತ್ರಿ ಚಿತ್ರಣ.
ಅಲ್ಲಿಂದ ಗಂಗೋತ್ರಿ ಹೇಗೆ ಕಾಣಿಸುತ್ತೆ ನಿಮಗೆ, ದೇವಸ್ಥಾನ ಹೇಗಿದೆ, ಪರ್ವತಗಳು ಗಿರಿ ಶಿಖರಗಳ ಮಧ್ಯೆ ಅತ್ಯಂತ ರಭಸವಾಗಿ ಮನುಷ್ಯರ ಪಾಪಗಳನ್ನು ಕಳೆಯಲು ಗಂಗೆ ರಭಸದಿಂದ ಹರಿಯುತ್ತಿದ್ದಾಳೆ.
ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದೇ ಗಂಗೋತ್ರಿ ದೇವಸ್ಥಾನ. ಈಗ ನಾವು ಮೌನಿ ಬಾಬಾ ಆಶ್ರಮದ ಕಡೆ ಹೋಗ್ತಾ ಇದ್ದೀವಿ.
ಇದು ಗಂಗಾಮಾತೆ ದೇವಸ್ಥಾನದ ಪಕ್ಕದಲ್ಲಿರುವಂಥ ಒಂದು ಶಿವಲಿಂಗ. ಇಲ್ಲಿ ಯಾವಾಗಲೂ ಪೂಜೆ ಸಲ್ಲಿಸ್ತಾ ಇರುತ್ತೆ.
ಇದು
ಇದು ಪರಮ ಪವಿತ್ರ ಗಂಗಾಮಾತೆ ದೇವಸ್ಥಾನ.
ಗಂಗೋತ್ರಿ ದೇವಸ್ಥಾನ. ಇಲ್ಲಿ ಒಳಗಡೆ ಫೋಟೋ ಶೂಟ್ಗೆ ಅಲೋ ಇಲ್ಲ, ಪರ್ಮಿಷನ್ ಇಲ್ಲ.
ಇಲ್ಲಿ ಒಳಗಡೆ ದರ್ಶನಕ್ಕೆ ಅವಕಾಶ ಇದೆ. ನಿನ್ನೆಯಿಂದ ದೇವಸ್ಥಾನ ತೆಗೆದಿದ್ದಾರಂತೆ, ನಮಗೆ ದರ್ಶನ ಸಿಕ್ಕಿದೆ.
ಆದ್ದರಿಂದ ನಾವು ಇಲ್ಲಿಂದ ವಿಡಿಯೋ ಮಾಡ್ತಾ ಇದ್ದೀವಿ.
ಪರಮ ಪವಿತ್ರವಾದ ಮಾ ಗಂಗೆಯ ದೇವಸ್ಥಾನ ಇದು.
ಶೂ ಎಲ್ಲ ಇಲ್ಲಿ ಇಲ್ಲಿ ನೋಡಿದ್ರೆ ನಿಮಗೆ ಈ ಕಡೆ ಹಿಮವತ್ ಪರ್ವತಗಳು ಕಾಣಿಸ್ತಾ ಇರ್ತವೆ. ಭಗೀರಥ ಪ್ರಯತ್ನದಿಂದ ಗಂಗೆಯಲ್ಲಿ ಉದ್ಭವಿಸಿದ್ದಾರೆ.
ಇದು ಪ್ರಾಚೀನ ಭೈರವ ಮಂದಿರ.
ಗಂಗೋತ್ರಿ ದರ್ಶನವಾದ ಮೇಲೆ ಈ ಪ್ರಾಚೀನ ಭೈರವ ಮಂದಿರವನ್ನು ದರ್ಶನ ಮಾಡಿ ಅಲ್ಲಿನ ಭೈರವನ ದರ್ಶನ ಮಾಡುವುದು ಇಲ್ಲಿನ ವಾಡಿಕೆ.
ಗಂಗೋತ್ರಿ ದರ್ಶನ ಮಾಡಿದವರು ಇಲ್ಲಿಯ ದರ್ಶನ ಮಾಡಿಕೊಂಡೇ ಹೋಗುವುದು ಇಲ್ಲಿನ ವಾಡಿಕೆ.
ಅದರಂತೆ ನಾವು ಸಹ ನಿನ್ನೆ ಗಂಗೋತ್ರಿ ದರ್ಶನ ಮಾಡಿ ಇಲ್ಲಿನ ದರ್ಶನ ತೆಗೆದು ಇಲ್ಲಿನ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿದೆವು.
ಇದು ಗಂಗೋತ್ರಿ. ಗಂಗೋತ್ರಿಯಲ್ಲಿ ಗಂಗಾ ನದಿ ಅತ್ಯಂತ ರಭಸವಾಗಿರುತ್ತೆ.
ಗಂಗಾ ನದಿಯ ದರ್ಶನವನ್ನು ಪುನಃ ಪಡೆಯುವುದರ ಮೂಲಕ ನಾವು
ಆದರೆ ಈ ಅಪ್ಪಿತಪ್ಪಿ ನೀರಲ್ಲಿ ಮುಟ್ಟೋದು ತುಂಬ ಕಷ್ಟ ಇದೆ. ಅಷ್ಟು ಚಳಿ, ತಂಪು, ಕೈಯೆಲ್ಲ ಒಂದು ರೀತಿ ಮರಗೆಟ್ಟು ಹೋಗೋ ಥರ ಅನುಭವ ನೀರು ಮುಟ್ಟಿದ ಮೇಲೆ.
ಯಾತ್ರೆಯನ್ನು ಸಮಾಪ್ತಿಗೊಳಿಸೋಣ. ಧನ್ಯವಾದಗಳು.
ಇಲ್ಲಿ ಯಾರೋ ಕಷ್ಟಪಟ್ಟು ಅದು ಏನೋ ಸ್ನಾನ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ಅದು ಹೇಗೆ ಸ್ನಾನ ಮಾಡ್ತಾರೆ ಅಂತ. ಮೌನಿ ಬಾಬಾ ಆಶ್ರಮ್. ಓ, ಇದೇ ಮೌನಿ ಬಾಬಾ ಆಶ್ರಮ್. ಓಕೆ, ಸರಿ.